SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನಲ್ಲಿ ತಾಲೂಕು ಖಾಸಗಿ ಶಿಕ್ಷಣ ಸಂಘಗಳ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನಾ ರ್ಯಾಲಿಯನ್ನು ತಾಲೂಕಿನ ಬಿಒ ಆಫೀಸ್ ಕಚೇರಿಯಿಂದ ಐಬಿ ಸರ್ಕಲ್ ಮುಖಾಂತರ ತಹಸೀಲ್ದಾರ್ ಅವರ ಆಫೀಸಿಗೆ ತೆರಳಿ ಒಂದು ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಯಿತು. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಂದು ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸಂಸ್ಥಾಪಕ ಅಧ್ಯಕ್ಷರು ಬಸವರಾಜ್ ಕೊಂಡಜ್ಜಿ, ಉಪಾಧ್ಯಕ್ಷರು ಎಚ್ ದಾದಾಪೀರ್ ಮತ್ತು ಉಪಾಧ್ಯಕ್ಷರು ಅನ್ನಪೂರ್ಣೇಶ್ವರಿ, ಕಾರ್ಯದರ್ಶಿ ಡಿಪಿ ಮಲ್ಲಿಕಾರ್ಜುನ್, ಸಿ ಬಸವರಾಜ್, ಸಂಘಟನಾ ಕಾರ್ಯದರ್ಶಿ ಆಸಿಂ, ಅನಿಲ್, ಡಿ ರಮೇಶ್, ಶಾವಿಹಳ್ಳಿ ಬಾಬಣ್ಣ, ಸಿದ್ದಲಿಂಗಪ್ಪ, ರವಿ ಆದೇಕರ್ ಮತ್ತು ಪಿ ಮಂಜುನಾಥ್, ಇನ್ನು ಅನೇಕ ಒಂದು ಸಂಘಟನೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA.
ಹೇಳಕ್ಕೆ ಇಚ್ಛಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ನಮ್ಮ ತಹಸೀಲ್ದಾರ್ ಕೂಡ ಅತ್ಯಂತ ಉನ್ನತವಾದ ವ್ಯಕ್ತಿತ್ವವುಳ್ಳಂತ ವ್ಯಕ್ತಿ. ಯಾಕಂದ್ರೆ ನಾನು ಕೇವಲ ಇವತ್ತು ನೋಡ್ತಾ ಇಲ್ಲ, ಅನೇಕ ಬಂದಾಗಿನಿಂದ ನೋಡ್ತಾ ಇದ್ದೀನಿ. ಅವರು ಕೂಡ ಎಲ್ಲದಕ್ಕೂ ಸಹಕಾರ ಮಾಡ್ತಾರೆ. ಅವರು ಕೂಡ ನಮ್ಮ ಜೊತೆಗೆ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ಹೇಳಿ ಅವರನ್ನು ಭಾವನೆಯಿಂದ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಖಾಸಗಿ ಶಿಕ್ಷಣ ಸಂಸ್ಥೆ ವತಿಯಿಂದ ನಾವೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರ. ಸುಮಾರು ಐದು ಬೇಡಿಕೆಗಳನ್ನ ನೀವು ಕೇಳಿದಿರ. ಯಾವ್ದಾದ್ರು ಒಂದು ಬೇಡಿಕೆ ನಾವು ಈಡೇರಿಸಬೇಕಂದ್ರೆ ನಮ್ಮ ಮುಂಚೆಗೆ ಸಂಘಟನೆ ಇರಬೇಕು. ನೀವು ಒಬ್ರು ಹಿಂದೆ ಇದ್ದೀರಾ, ಒಬ್ರು ಹೋಗ್ತಾ ಇದ್ದೀರಾ ಅಲ್ಲೇ. ಈ ತರ ಸಂಘಟನೆ ಇದ್ರೆ ನಮ್ಮ ಬೇಡಿಕೆ ಈಡೇರೋದು ಕಷ್ಟ ಆಗುತ್ತೆ. ಸಂಘಟನೆ ಮತ್ತು ಕಾನೂನುಬದ್ಧವಾದ ಸಂಘರ್ಷ, ಹೋರಾಟ ಇರಬೇಕು. ಅವಾಗಲೇ ನಾವು ಯಾವುದೇ ರೀತಿ ಬೇಡಿಕೆಯನ್ನು ಇಟ್ಟರಂದ್ರೆ ನೆರವೇರುತ್ತೆ. ಏನ್ ಬೇಡಿಕೆಗಳನ್ನು ಸಲ್ಲಿಸಿದ್ರ ಇದನ್ನ ನಾನು ಘನ ಸರ್ಕಾರಕ್ಕೆ ಸಕಾರಾತ್ಮಕವಾಗಿ ಶಿಫಾರಸು ಮಾಡ್ತೀನಿ ಅಂತ ಹೇಳ್ತಾ ನಾನು ಈಗಾಗಲೇ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್. ಎಲ್ಲರಿಗೂ ಇಲ್ಲಿ ತಳವಾಳ ಕಲಾ ನೋಡತಕ್ಕಂಥ ಉತ್ಸವ ವ್ಯವಸ್ಥೆ ಇದೆ. ಎಲ್ಲ ಶಿಕ್ಷಕರು ಅಲ್ಲಿಗೆ ಹೋಗಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ
ಮುನ್ಸೂಚನೆ ಕೇವಲ ನಾವು ಹರಪನಹಳ್ಳಿಗೆ ಅಷ್ಟೇ ಸೀಮಿತವಾಗಿರುವುದಿಲ್ಲ, ರಾಜ್ಯಕ್ಕೂ ಕೂಡ ಕಾಲಿಡುವಂತ ವ್ಯವಸ್ಥೆ ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇದ್ರೆ ಬರೀ ಕೇವಲ ರಾಜ್ಯಕ್ಕೆ ಏನು ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನು ಕೂಡ ಮುಂದೆ ಕುಂತು ಘೇರಾವ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಡ್ತೇವೆ. ಅದಕ್ಕೆಲ್ಲರೂ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಇದು ಕೇವಲ ಇವತ್ತಿಗೆ ಸೀಮಿತವಲ್ಲ, ಎಲ್ಲ ವಿಚಾರಗಳಲ್ಲಿ ಕೂಡ ಕೇವಲ ಅನುದಾನ.
ಈ ಸರ್ಕಾರಗಳು ಅನೇಕ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಭಾರವನ್ನು ಹೊರ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ಖಂಡನೆ ಮಾಡಿ ಇದಕ್ಕೆ ಹೋಗ್ಕೊಂಡೆ ಒಂದು ವಾರ ಏನು ಅವ್ರು ಕೊಡುವ ಅದನ್ನು ಸದಮ ಮಾಡುವ ತನಕ ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ನಮ್ಮ ತಹಸೀಲ್ದಾರ್ ಕೂಡ ಅತ್ಯಂತ ಉನ್ನತವಾದ ವ್ಯಕ್ತಿತ್ವವುಳ್ಳಂತ ವ್ಯಕ್ತಿ. ಯಾಕಂದ್ರೆ ನಾನು ಕೇವಲ ಇವತ್ತು ನೋಡ್ತಾ ಇಲ್ಲ, ಅನೇಕ ಬಂದಾಗಿನಿಂದ ನೋಡ್ತಾ ಇದ್ದೀನಿ. ಅವರು ಕೂಡ ಎಲ್ಲರಿಗೂ ಸಹಕಾರ ಮಾಡ್ತಾರೆ. ಅವರು ಕೂಡ ನಮ್ಮ ಜೊತೆಗೆ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ಹೇಳಿ ಅವರನ್ನು ಭಾವನೆಯಿಂದ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಖಾಸಗಿ ಶಿಕ್ಷಣ ಸಂಸ್ಥೆ ವತಿಯಿಂದ ತಾವೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರ. ಸುಮಾರು 5 ಬೇಡಿಕೆಗಳನ್ನ ನೀವು ಕೇಳಿದಿರ. ಯಾವ್ದಾದ್ರು ಒಂದು ಬೇಡಿಕೆ ನಾವು ಈಡೇರಿಸಬೇಕಂದ್ರೆ ನಮ್ಮ ಮುಂಚೆಗೆ ಸಂಘಟನೆ ಇರಬೇಕು. ಇಲ್ಲಿ ಒಬ್ರು ಹಿಂದೆ ಇದ್ದೀರಾ, ಒಬ್ರು ಹೋಗ್ತಾ ಇದ್ದೀರಾ ಅಲ್ಲೇ. ಈ ತರ ಸಂಘಟನೆ ಇದ್ರೆ ನಮ್ಮ ಬೇಡಿಕೆ ಈಡೇರೋದು ಕಷ್ಟ ಆಗುತ್ತೆ. ಸಂಘಟನೆ ಮತ್ತು ಕಾನೂನುಬದ್ಧವಾದ ಸಂಘರ್ಷ, ಹೋರಾಟ ಇರಬೇಕು. ಅವಾಗಲೇ ನಾವು ಯಾವುದೇ ರೀತಿ ಬೇಡಿಕೆಯನ್ನು ಇಟ್ಟರಂದ್ರೆ ನೆರವೇರುತ್ತೆ. ಏನ್ ಬೇಡಿಕೆಗಳನ್ನ ಸಲ್ಲಿಸಿದ್ರ ಇದನ್ನ ನಾನು ಘನ ಸರ್ಕಾರಕ್ಕೆ ಸಕಾರಾತ್ಮಕವಾಗಿ ಶಿಫಾರಸು ಮಾಡ್ತೀನಿ ಅಂತ ಹೇಳ್ತಾ ನಾನು ಈಗಾಗಲೇ ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಎಲ್ಲರಿಗೂ ಇಲ್ಲಿ ತಳವಾಳ ಕಲಾ ನೋಡತಕ್ಕಂಥ ಉಪಹಾರ ವ್ಯವಸ್ಥೆ ಇದೆ. ಎಲ್ಲ ಶಿಕ್ಷಕರು ಅಲ್ಲಿಗೆ ಹೋಗಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ.